ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ನಿನ್ನೆ ಕೊನೆಗೂ ಹದಿನೆಂಟು ವರ್ಷಗಳ ನಂತರ ನಮ್ಮ ಆರ್ ಸಿ ಬಿ ಕಪ್ಪನ್ನ ಗೆಲ್ತು. ಸೊ ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ಹೇಳ್ತಾ ಬಂದ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಗೂ ನನ್ನ ಹೃತ್ಪೂರ್ವಕ ಶುಭಾಶಯಗಳು. ಆದರೆ ಈ ಒಂದು ಗೆಲುವಿನಲ್ಲಿ ಬಹಳಷ್ಟು ಪಾಠಗಳು ಅಡಗಿವೆ. ಸ್ವಲ್ಪ ದಿನಗಳ ಮುಂಚೆನೆ ನಾನು ಹೋದ್ ಸಲ ಕಪ್ ನಮ್ದೆ ಅಂತ ಒಂದು ವಿಡಿಯೋ ಮಾಡಿದ್ದೆ. ಹೇಗೆ ನಾವು ಗ್ರೂಪ್ ಆಗಿ ಒಂದು ವಿಷಯವನ್ನ ಮ್ಯಾನಿಫೆಸ್ಟ್ ಮಾಡ್ಬೋದು, ಮತ್ತೆ ಆ ಒಂದು ವಿಷಯವನ್ನ ಬಳಸ್ಕೊಂಡು ಮ್ಯಾನಿಫೆಸ್ಟೇಷನ್ ಪ್ರಾಸೆಸ್ ಬಗ್ಗೆನೆ ನಾನು ಸ್ವಲ್ಪ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೆ. ಸೊ ನನ್ ಕಡೆಯಿಂದಾನು ಸ್ವಲ್ಪ ಆರ್ ಸಿ ಬಿ ಈ ಸತಿ ಮ್ಯಾಚ್ ಗೆಲ್ಲೋದಕ್ಕೆ ಕಾಂಟ್ರಿಬ್ಯೂಷನ್ ಇದೆ ಅಂತ ನಾನು ನಂಬ್ತೀನಿ. ಮತ್ತೆ ಈ ವಿಡಿಯೋವನ್ನ ನೋಡಿ ಎಷ್ಟೊಂದು ಜನ ಏನ್ ಮ್ಯಾನಿಫೆಸ್ಟ್ ಮಾಡಿರ್ತಾರೆ ಫ್ಯಾನ್ಗಳೆಲ್ಲ, ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ಶುಭಾಶಯಗಳು. ಈಗ ಇವತ್ತು ನಾವು ಚರ್ಚೆ ಮಾಡೋ ವಿಷಯಗಳು ಏನಿದೆ, ಈ ವಿಷಯಗಳನ್ನ ನೀವು ಅರ್ಥ ಮಾಡ್ಕೊಂಡಷ್ಟು ನಿಮ್ಮ ಜೀವನದಲ್ಲಿ ಆರ್ ಸಿ ಬಿಗೆ ಕಪ್ ಹೇಗೋ ಆ ತರ ನಿಮ್ಮ ಜೀವನದಲ್ಲೂ ಕೆಲವು ಕಪ್ಗಳಿರುತ್ತೆ, ಕೆಲವು ಗುರಿಗಳಿರುತ್ತೆ, ಅದನ್ನ ನೀವು ಗೆಲ್ಬೋದು. ಸೊ ನಿಮ್ಮ ಕೆಪ್ ಕಪ್ಪನ್ನ ನೀವು ಗೆಲ್ಲೋದಕ್ಕೆ ಈ ಒಂದು ಅದ್ಭುತವಾದ ಗೆಲುವಿನಿಂದ ಕೆಲವು ಪಾಠಗಳನ್ನ ನಾವು ಕಲಿಯೋಣ ಕಲಿಯೋಣ. ಮುಖ್ಯವಾಗಿ ವಿರಾಟ್ ಕೊಹ್ಲಿ ಬಗ್ಗೆ ಮಾತಾಡೋದಾದ್ರೆ, ವಿರಾಟ್ ಕೊಹ್ಲಿ ಅವರು ಈ ತಂಡದಲ್ಲಿ ಮೊದಲಿನಿಂದ ಇವ ಇವತ್ತಿನವರೆಗೂ ಇದ್ದರು. ಮತ್ತೆ ನಿನ್ನೆ ಗೆದ್ದಾಗ ಆರ್ ಸಿ ಬಿ ಕಪ್ ಗೆದ್ದ ಗೆದ್ದಿದ್ದು ಎಷ್ಟು ಖುಷಿ ಆಯ್ತೋ, ವಿರಾಟ್ ಕೊಹ್ಲಿನವರು ಟೀಮ್ ನಲ್ಲಿ ಇದ್ದು ಆ ಕಪ್ಪನ್ನ ಗೆದ್ದಿದ್ದು ಅಷ್ಟೇ ಖುಷಿ ಆಯ್ತು. ಮತ್ತೆ ಅವರ ಜರ್ನಿಯಿಂದಾನು ಅಷ್ಟೇ ಖುಷಿ ಆಯ್ತು. ಖಂಡಿತ ಎಲ್ಲಾ ಆರ್ ಸಿ ಬಿ ಫ್ಯಾನ್ಸು ಇದನ್ನ ಒಪ್ಕೊಳ್ತಾರೆ ಅಂತ ನಂಬಿದೀನಿ. ನೀವು ನೋಡಿದ್ರೆ ವಿರಾಟ್ ಕೊಹ್ಲಿನವರು ಆರ್ ಸಿ ಬಿ ಕಪ್ಪನ್ನ ಗೆಲ್ಲೋದಕ್ಕೆ ಬಹಳ ಪ್ರಯತ್ನ ಪಡ್ತಾ ಬಂದಿದ್ದಾರೆ. ಆಲ್ರೆಡಿ ಒಂದು ಎರಡ್ ಮೂರ್ ಸತಿ ನಾವು ಫೈನಲ್ಸ್ ತನಕ ಹೋಗಿ ಬಂದಿದೀವಿ. ಹದಿನೆಂಟು ವರ್ಷಗಳ ಸತತ ಪ್ರಯತ್ನ ಇದಕ್ಕಾಗಿ ಪಡ್ತಾನೆ ಬಂದಿದ್ದಾರೆ. ಆದರೆ ಇದ್ರ ಮಧ್ಯೆ ಅವರು ಬೇರೆ ಏನೇನೆಲ್ಲಾ ಸಾಧನೆಗಳು ಮಾಡಿದ್ದಾರೆ, ಬೇರೆ ಏನೆಲ್ಲಾ ಆಟಗಳನ್ನ ಆಡಿದ್ದಾರೆ, ಮತ್ತೆ ಈ ಆಟಗಳನ್ನು ಪ್ರತಿ ವರ್ಷ ಸತತವಾಗಿ ಆ ಕಪ್ಪನ್ನ ಗೆಲ್ಲೋದಕ್ಕೆ ಆ ಪೇಷನ್ಸ್ ಇಟ್ಕೊಂಡು ಹೇಗ್ ಪ್ರಯತ್ನ ಪಟ್ಟಿದ್ದಾರೆ, ಇದನ್ನೆಲ್ಲ ನಾವು ನೋಡಿ ನಮ್ಮ ಜೀವನದಲ್ಲಿ ಈ ಒಂದು ತತ್ವಗಳನ್ನ ಹೇಗೆ ಅಳವಡಿಸ್ಕೋಬೇಕು ಅನ್ನೋದೇ ಇವತ್ತಿನ ಒಂದು ವಿಷಯ. ನಮಗೆ ಜೀವನದಲ್ಲಿ ಎಷ್ಟೊಂದು ಗುರಿಗಳಿರುತ್ತೆ. ಕೆಲವು ದೊಡ್ಡ ಗುರಿಗಳಿರುತ್ತೆ, ಕೆಲವು ಸಣ್ಣ ಸಣ್ಣ ಗುರಿಗಳಿರುತ್ತೆ, ಕೆಲವು ಆ ದೀರ್ಘಕಾಲದ ಗುರಿಗಳು ಲಾಂಗ್ ಟರ್ಮ್ ಗೋಲ್ಸ್ ಇರುತ್ತೆ, ಕೆಲವು ಇತ್ತಿ ಈಗಿನ ಗುರಿಗಳು ಶಾರ್ಟ್ ಟರ್ಮ್ ಗೋಲ್ಸ್ ಅಂತ ಏನಂತೀವಿ, ಈ ರೀತಿ ಬೇರೆ ಬೇರೆ ಗೋಲ್ಸ್ ಇರುತ್ತೆ.
ಈ ಒಂದು ಗುರಿಗಳನ್ನ ಅಥವಾ ಈ ಒಂದು ಗೋಲ್ಸ್ ನ ಅಚೀವ್ ಮಾಡೋದಕ್ಕೆ ನಮ್ಮ ಒಂದು ಮನಸ್ಥಿತಿ ಯಾವ ತರ ಇರಬೇಕು, ಈ hooponopono ಆಗಿರ್ಬೋದು, ಆಕರ್ಷಣೆ ನಿಯಮವಾಗಿರ್ಬೋದು, ಇದನ್ನ ನಾವು ಹೇಗೆ ಬಳಸಿಕೊಳ್ಳಬಹುದು ಅದರ ಬಗ್ಗೆ ನಾನು ಮಾತಾಡ್ತೀನಿ. ಸ್ವಲ್ಪ ಗಮನ ಇಟ್ಟು ಕೇಳಿ. ಈಗ ಲೈಫ್ ಕೋಚಿಂಗ್ ತುಂಬಾ ಚೆನ್ನಾಗಿ ನಡೀತಾ ಇದೆ. ಬಹಳಷ್ಟು ಜನ ನೀವು ರಿಜಿಸ್ಟರ್ ಮಾಡ್ಕೊಂಡು ಅಟೆಂಡ್ ಮಾಡಿ. ಇವತ್ತು ಒಂದು ಅರವತ್ತೆರಡು ವಯಸ್ಸು ಲೇಡಿ ಒಬ್ರು ಬಂದಿದ್ರು. ಒಂದು ಸಣ್ಣ ಹುಡುಗಿ ತರ ಎಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಸರ್, ಇದು ಹೇಗ್ ಮಾಡೋದು, ಅದು ಹೇಗ್ ಮಾಡೋದು, ಈ ಟೆಕ್ನಿಕ್ ಹೇಗ್ ಬಳಸ್ಕೊಳ್ಳೋದು, ಇದಕ್ಕೆ ನಾನು ಅದನ್ನ ಹೇಗ್ ಬಳಸ್ಕೊಳ್ಳೋದು ಅಂತ ಕೇಳ್ಬೇಕಾದ್ರೆ ನನಗೆ ಬಹಳ ಖುಷಿ ಆಯ್ತು. ಆ ವಿಡಿಯೋಗಳನ್ನ ಸತತವಾಗಿ ನೋಡ್ತಾ ಇದ್ದಾರೆ. ಮತ್ತೆ ಅದ್ರಲ್ಲಿ ಡೌಟ್ಸ್ ಅನ್ನ ಕೇಳೋದಕ್ಕೆ ಒಂದು ಟೀಚರ್ನ ಕೂತ್ಕೊಂಡು ಡೌಟ್ ಕೇಳೋ ಒಂದು ಸಣ್ಣ ಹುಡುಗಿ ತರ ಅವರು ಡೌಟ್ಸ್ ಅನ್ನ ಕೇಳ್ತಾ ಇದ್ರು. ಆಗ ನನಗೆ ಈ ವಿಡಿಯೋಗಳು ಸರಿಯಾದ ಜನಕ್ಕೆ ತಲುಪ್ತಾ ಇದೆ, ಸರಿಯಾದ ಒಂದು ಪರ್ಪಸ್ ಅನ್ನ ಸರ್ವ್ ಮಾಡ್ತಾ ಇದೆ ಅಂತ ಅನ್ನಿಸ್ತು. ಸೊ ಅವರು ಒಂದು ಮನೆ ಕಟ್ಟಬೇಕು ಅಂತಿದ್ದಾರೆ, ಅದು ಒಂದು ಗುರಿನೇ, ಅದು ಒಂದು ಕಪ್ಪೆ. ಅವ್ರ ಜೀವನದಲ್ಲಿ ಒಂದು ಕಪ್ ಗೆದ್ದಷ್ಟೇ ಒಂದು ದೊಡ್ಡ ಸಾಧನೆ ಆಗುತ್ತೆ ಆ ಮನೆ ಕಟ್ಟಿದ್ರೆ. ಸೊ ಆ ತರ ಒಂದು ಗುರಿ ಇದ್ದಾಗ ನಾವ್ ಏನೇನೆಲ್ಲ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಇವತ್ ಮಾತಾಡೋಣ. ಸೊ ಪಾಯಿಂಟ್ಸ್ ತರ ಹೇಳ್ತಾ ಹೋಗ್ತೀನಿ. ಪಾಯಿಂಟ್ ನಂಬರ್ ಒಂದು, ನಿಮ್ಗೆ ಏನ್ ಗುರಿ ಇದೆ ಆ ಗುರಿನ ನೀವು ಈಗ ಆಲ್ರೆಡಿ ಆಗೋಗಿರೋ ತರ, ಆ ಗುರಿನ ನೀವು ಈಗ ಆಲ್ರೆಡಿ ಅಚೀವ್ ಮಾಡ್ಬಿಟ್ಟಿರೋ ತರ ನೆನ್ಸ್ಕೊಂಡು ವಿಜುವಲೈಸ್ ಮಾಡ್ಕೊಳ್ಳಿ. ನೀವು Virat Kohli actually law of attraction ಬಗ್ಗೆ ತುಂಬಾ ಮಾತಾಡಿದ್ದಾರೆ. ಅವರು ಮ್ಯಾಚ್ ಅಲ್ಲಿ ಯಾವ್ದೋ ಒಂದು ವಿಡಿಯೋನಲ್ಲಿ ನಾನು ನೋಡಿದೀನಿ, ಅವರು ಪ್ರತಿ ಮ್ಯಾಚ್ ಹೋಗೋದಕ್ ಮುಂಚೆ ಆ ಮ್ಯಾಚ್ ಅಲ್ಲಿ ಒಂದೊಂದು ಬಾಲು ಹೇಗ್ ಹೊಡೆದಿದ್ದಾರೆ, ಒಬ್ಬೊಬ್ಬ ಬೌಲರ್ಗೂ ಹೇಗ್ ಬಾರಿಸಿದ್ದಾರೆ, ಯಾವ್ಯಾವ ಆಂಗಲ್ ಅಲ್ಲಿ ಬ್ಯಾಟಿಂಗ್ ಮಾಡಿದ್ದಾರೆ, ಪ್ರತಿಯೊಂದನ್ನು ಅವರು ವಿಜುವಲೈಸ್ ಮಾಡ್ಕೊಂಡು ಯಾವ ಮಟ್ಟಕ್ಕೆ ಅವರು ವಿಜುವಲೈಸ್ ಮಾಡ್ಕೊಳ್ತಾರೆ ಅಂದ್ರೆ, ಅವ್ರು ಆಲ್ರೆಡಿ ತಲೆನಲ್ಲಿ ಕ್ರಿಕೆಟ್ ಆಡ್ ಮುಗಿಸ್ಬಿಟ್ಟಿರ್ತಾರೆ, ಆಮೇಲೆ ಗ್ರೌಂಡ್ ಹೋಗ್ತಾ ಇದ್ದಾರೆ, ಜಸ್ಟ್ ಪ್ಲೇ ಮಾಡ್ತಿದ್ದಾರೆ. ಇಷ್ಟೆಲ್ಲ ಮಾಡಿದ್ಮೇಲೂ ಒಂದ್ ಮ್ಯಾಚ್ ಗೆಲ್ತಾರೆ, ಒಂದ್ ಮ್ಯಾಚ್ ಸೋಲ್ತಾರೆ, that is completely okay. But ಅವರ ಮನಸ್ಸಲ್ಲಿ ಆ ಒಂದು ಕಂಫರ್ಟ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ತಾರೆ. ಇಲ್ಲಾಂದ್ರೆ ನೀವು ಯೋಚಿಸ್ ನೋಡಿ, ಎಷ್ಟು ಜನರ ಒಂದು ಎಮೋಷನ್, ಎಷ್ಟು ಜನರ ಒಂದು ಪ್ರೀತಿ, ಎಷ್ಟು ಜನರ ಒಂದು ಕೂಗು, ಅದ್ರ ಮಧ್ಯೆ ಒಬ್ಬ ಮನುಷ್ಯ ಅವನು ಕಂಟ್ರೋಲ್ ಆಗಿದ್ದು, ಕಂಟ್ರೋಲ್ಡ್ ಆಗಿದ್ದು, ಬ್ಯಾಲೆನ್ಸ್ಡ್ ಆಗಿದ್ದು ಗೇಮ್ ಅನ್ನ ಆಡ್ಬೇಕು ಅಂದ್ರೆ ಅವನ ಮನಸ್ಥಿತಿ ಯಾವ ತರ ಇರ್ಬೇಕು. ಈಗ ಒಂದು ನೂರ್ ಜನ ಮಾಡು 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 ಅಂತ ನಿಮ್ಗೆ ಪ್ರೆಷರ್ ಕೊಟ್ರೇನೆ ನಿಮ್ಗೆ ಮೈಯೆಲ್ಲ ನಡ್ಕ ಬಂದ್ಬಿಡುತ್ತೆ, ಭಯ ಬಂದ್ಬಿಡುತ್ತೆ, ಆಗುತ್ತೋ ಇಲ್ವೋ ಅನ್ನೋ ಅನ್ನೋ ಭಯ ಬರುತ್ತೆ. ಆದ್ರೆ ಅವರು ಒಂದೊಂದು ಗೇಮ್ ಆಡುವಾಗ್ಲೂ ಪ್ರತಿಯೊಬ್ಬ ಕ್ರೀಡಾಪಟುಗೂ ಇದು ಇದು ಇನ್ಬಿಲ್ಟ್ ಬಂದ್ಬಿಟ್ಟಿರುತ್ತೆ ಈ ಕ್ಯಾರೆಕ್ಟರ್. ಯಾಕಂದ್ರೆ ನಾನು ಹೇಳಿದೀನಿ ಅಲ್ವಾ, ಪ್ರತಿಯೊಬ್ಬ ವ್ಯಕ್ತಿಗೂ ಒಬ್ಬ ಕೋಚ್ ಇರ್ತಾರೆ. ಈಗ ನಾನ್ ಹೇಗೆ ಒಂದು ಲೈಫ್ ಕೋಚಿಂಗ್ ಮಾಡ್ತಾ ಇದ್ದೀನೋ ಆ ತರ ಪ್ರತಿಯೊಬ್ಬ ಕ್ರೀಡಾಪಟುನು ಒಂದು ಕೋಚ್ ಅನ್ನು ಇಟ್ಕೊಳ್ತಾರೆ. ಜೀವನದಲ್ಲಿ ತುಂಬಾ ಎತ್ತರಕ್ಕೆ ಹೋದವ್ರು ಎಲ್ರಿಗೂ ಒಂದೊಂದು ಕೋಚ್ ಇರ್ತಾರೆ ಗೆಳೆಯರೆ. ಅವ್ರೊಬ್ರೇ ಗೆದ್ದಿರಲ್ಲ, ಅವ್ರಿಗೆ ಎಷ್ಟೊಂದ್ ಜನ ಗುರುಗಳಿರ್ತಾರೆ. ಸೊ ವಿರಾಟ್ ಕೊಹ್ಲಿಗೂ ಅವ್ರ ಕೋಚ್ ಇರ್ತಾರೆ, ಪ್ರತಿಯೊಬ್ಬ ಕ್ರಿಕೆಟರ್ಗೂ ಕೋಚಸ್ ಇರ್ತಾರೆ. ಸೊ ಕೋಚಸ್ ಇದನ್ನೇ ಹೇಳ್ಕೊಡೋದು. ಈ ತರ ಫುಲ್ ಪ್ರೆಷರ್ ಇದ್ದಾಗ, ಈ ತರ ಫುಲ್ ಎಲ್ಲರ ಎಕ್ಸ್ಪೆಕ್ಟೇಷನ್ ಅನ್ನ ಮೀರಿ ಅವ್ರು ಬರೀ ಆಟನ ಆ ಆಟನ ಚೆನ್ನಾಗಿ ಆಡ್ಬೇಕು. ಸೊ ಅದಕ್ಕೆ ಏನ್ ಮಾಡ್ತಾರೆ, ವಿಜುವಲೈಸೇಷನ್ ಮಾಡ್ಕೊಳ್ತಾರೆ. ಈಗಾಗ್ಲೇ ಆಟನ ಸಂಪೂರ್ಣವಾಗಿ ಆಡಿರೋ ತರ ಒಂದೊಂದು ಬಾಲನ್ನು ಯಾವ ತರ ಹೊಡೆದಿದೀವಿ ಅಂತ ವಿಜುವಲೈಸ್ ಮಾಡ್ಕೊಳ್ತಾರೆ. That is point number one. ನಿಮಗೆ ಏನ್ ಬೇಕೋ ಅದರ ಒಂದು ಎಂಡ್ ರಿಸಲ್ಟ್ ನ ಚೆನ್ನಾಗಿ ವಿಜುವಲೈಸ್ ಮಾಡ್ಕೊಳ್ಳಿ. ಎರಡನೇದು, ಹದಿನೆಂಟು ವರ್ಷದಿಂದ ಪ್ರಯತ್ನ ನಡೀತಾ ಇದೆ, ಆದ್ರೆ ನಾನ್ ಸೋತೋಗ್ಬಿಟ್ಟೆ ಅನ್ನೋ ಬೇಜಾರಲ್ಲಿ ಆಡ್ತಿಲ್ಲ, ಅಥವಾ ನಾನು ಆಗ್ತಿಲ್ವಲ್ಲ ಅಂತ ಭಗವಂತನ ಬೈಕೊಂಡ್ ಆಡ್ತಾ ಇಲ್ಲ, ಅಥವಾ ಒಂಥರ ನೆಗೆಟಿವ್ ಎಮೋಷನ್ಸ್ ಅನ್ನ ತುಂಬಿಕೊಂಡು ಆಡ್ತಾ ಇಲ್ಲ. ಪ್ರತಿ ಸತಿ ನಾನು ಆಟಕ್ಕೆ ಬಂದಾಗ ಆಟನ ಆಟ ತರ ಆಡ್ತಾ ಇದ್ದೀನಿ. ಅದೇ ರೀತಿ ನಮ್ಗೆ ಈಗ ಉದಾಹರಣೆಗೆ ಅವ್ರಿಗೆ ಮನೆ ಕಟ್ಟಬೇಕು ಅನ್ನೋ ಗುರಿ ಇದೆ. ಮನೆ ಕಟ್ತಿಲ್ವಲ್ಲ, ಮನೆ ಆಗ್ತಿಲ್ವಲ್ಲ, ಮನೇದಾಗ್ತಿಲ್ವಲ್ಲ ಅನ್ಕೊಂಡು ಈಗ ಆಫೀಸ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಆದ್ರೆ ತಲೆನಲ್ಲಿ ಮನೆದು ಆಗ್ತಿಲ್ವಲ್ಲ, ಮನೇದು ಆಗ್ತಿಲ್ವಲ್ಲ ಅಂತಾನೆ ಯೋಚಿಸ್ಕೊಂಡು ಹೋದ್ವಿ ಅನ್ಕೊಳ್ಳಿ, ಆಫೀಸಲ್ಲಿ ಕೆಲ್ಸ ಸರಿಗ್ ಮಾಡೋದಕ್ಕಾಗಲ್ಲ. ಯಾವಾಗ ನೀವು ಆಫೀಸಲ್ಲಿ ಕೆಲ್ಸ ಸರಿಗ್ ಮಾಡಲ್ಲ, ವೆರಿ ಸೂನ್ ನಿಮ್ಮನ್ನ ಕೆಲ್ಸದಿಂದ ತೆಗಿಬೋದು ಅಥವಾ ಕೆಲ್ಸ ನಿಮ್ಮನ್ನ ಬಿಟ್ಟು ಹೋಗ್ಬೋದು. ಮನೆ ಕಟ್ತೀನಿ ಅಂತ ಕೂತ್ಕೊಂಡು ಈ ಕೆಲ್ಸ ಕಳ್ಕೊಳ್ಳೋ ಸಾಧ್ಯತೆ ಇದೆ. ಈಗ ತಾನೇ ಒಬ್ರು ಅದ್ಭುತವಾದ ಇನ್ನೊಬ್ಬ ವ್ಯಕ್ತಿದು ಲೈಫ್ ಕೋಚಿಂಗ್ ಆಯ್ತು. ಅವರು ಪೊಲೀಸ್ ಆಗ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ನಾನು ಅವ್ರಿಗೆ ಒಂದೇ ಮಾತು ಹೇಳ್ದೆ, ಪೊಲೀಸ್ ಖಂಡಿತ ಆಗ್ತೀರಾ ನೀವು, ನೀವು ಅದಕ್ಕಾಗಿ ಪ್ರಯತ್ನ ಪಡ್ತಿದ್ದೀರಾ, ಎಕ್ಸಾಮ್ ಬರೀತಾ ಇದ್ದೀರಾ, ಓದ್ತಾ ಇದ್ದೀರಾ, ಎಲ್ಲ ಮಾಡ್ತಾ ಇದ್ದೀರಾ. ಆದ್ರೆ ಈ ಕ್ಷಣದಲ್ಲಿ ನೀವು ದುಡಿತಾ ಇಲ್ಲ, ನೀವು ದುಡಿಬೇಕು. ಈ ಕ್ಷಣದಲ್ಲಿ ನೀವು ದುಡ್ಡು ಮಾಡೋದ್ರ ಬಗ್ಗೆ ಯೋಚಿಸ್ಬೇಕು, ಇನ್ನಷ್ಟು ವಿದ್ಯೆ ಕಲ್ತ್ಕೋಬೇಕು, ಇನ್ನಷ್ಟು ಜ್ಞಾನ ಅಭ್ಯಾಸ ಮಾಡ್ಕೋಬೇಕು, ಅದ್ರ ಜೊತೆ ದುಡ್ಡು ಮಾಡ್ತಾ ಇರ್ಬೇಕು. ಆವಾಗ ಪೊಲೀಸ್ ಕೆಲಸ ಆಟೋಮೆಟಿಕ್ ಆಗಿ ಬರುತ್ತೆ. ನಾನು ಪೊಲೀಸ್ ಕೆಲ್ಸದ ಬಗ್ಗೆನೇ ಯೋಚಿಸ್ಕೊಂಡು ದಿನ ಇಡೀ ಕೂತ್ಕೊಳ್ತೀನಿ ಅಂದ್ರೆ ತಲೆನಲ್ಲಿ ನೆಗೆಟಿವ್ ಥಾಟ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಭಯ ಜಾಸ್ತಿ ಆಗ್ತಾ ಹೋಗುತ್ತೆ, ಆತಂಕ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಆ ತರ ಫ್ರೀನೇ ಇಟ್ಕೋಬೇಡಿ, ಏನೇನೆಲ್ಲ ಕೆಲ್ಸಗಳು ಸಿಗುತ್ತೋ ಮಾಡ್ತಾ ಇರಿ. ಅವರು ಬೆಂಗಳೂರಿನವರಲ್ಲ, ಬೇರೆ ಬೆಂಗಳೂರಿನವರಾದ್ರೆ ಝೊಮ್ಯಾಟೊ ಮಾಡಿ, ಸ್ವಿಗ್ಗಿ ಮಾಡಿ, ಜೆಪ್ಟೋ ಮಾಡಿ ಅಂತ ಹೇಳ್ತಾ ಇದ್ದೆ. ಅವ್ರು ಬೇರೆ ಯಾವ್ದೋ ಊರ್ನಿಂದ ಕಾಲ್ ಮಾಡಿದ್ರು. ಹಾಗಾಗಿ ನಿಮ್ಮ ಊರಲ್ಲಿ ಟ್ಯೂಷನ್ ಮಾಡಿ, ಯಾಕಂದ್ರೆ ಪೊಲೀಸ್ಗೆ ಓದ್ತಿದ್ದಾರೆ ಅಂದ್ರೆ ಅವ್ರು ಎಷ್ಟೊಂದ್ ಜನಕ್ಕೆ ಟ್ಯೂಷನ್ ಮಾಡ್ಬೋದು, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಪಾಠ ಹೇಳ್ಕೊಡ್ಬೋದು. ಸೊ ಏನಾದ್ರೂ ಮಾಡಿ, ಬಟ್ ದುಡಿತಾ ಇರ್ಬೇಕು. ಒಂದು ಕೆಲ್ಸಕ್ಕೆ ಕಾಯ್ತಾ ಕೂತ್ಕೋಬಾರ್ದು. R C B match R C B match win ಆಗ್ಲಿಲ್ಲ ಅಂದ್ರೂ ವಿರಾಟ್ ಕೊಹ್ಲಿ ಅವರು ಏನೆಲ್ಲ ಬೇರೆ ಬೇರೆ ಮ್ಯಾಚ್ ಗಳನ್ನ ವಿನ್ ಆಗಿದ್ದಾರೆ, ಏನೆಲ್ಲ ಬೇರೆ ಬೇರೆ ಸಾಧನೆ ಮಾಡ್ತಾ ಬಂದಿದ್ದಾರೆ. ಮತ್ತೆ ಪ್ರತಿಯೊಂದ್ಸತಿ ಅವ್ರು ಮ್ಯಾಚ್ ಆಡ್ದಾಗ್ಲೂ ಮ್ಯಾಚ್ ಇಂದ ಅವ್ರಿಗೆ ದುಡ್ಡು ಬರುತ್ತೆ, ಮ್ಯಾಚ್ ಇಂದ ಅವ್ರಿಗೆ ಹೆಸರು ಬರುತ್ತೆ, ಯಶಸ್ಸು ಬರುತ್ತೆ, ಎಲ್ಲ ಬರುತ್ತೆ. ಆ ಕಪ್ ಒಂದ್ ಗೆದ್ದಿಲ್ಲ ಅಷ್ಟೇ. ಅದೇ ತರ ನಮ್ಮ ಜೀವನದಲ್ಲಿ ನೀವು ನೋಡಿದ್ರೆ ಈಗ ಮನೆ ಕಟ್ಟಬೇಕು ಅನ್ನೋ ಒಂದು ಗುರಿ ಇದೆ, ಆದ್ರೆ ಬೇರೆ ಎಷ್ಟು ವಿಷಯಗಳು ಚೆನ್ನಾಗಿ ನಡೀತಾ ಇದೆ. ನನ್ ಕೈ ಚೆನ್ನಾಗಿದೆ, ಕಾಲ್ ಚೆನ್ನಾಗಿದೆ, ತಿನ್ನೋದಕ್ಕೆ ಊಟ ಇದೆ, ಕೆಲ್ಸ ಇದೆ, ಮನೆ ಇದೆ, ಮಕ್ಕಳಿದ್ದಾರೆ, ಎಷ್ಟು ವಿಷಯಗಳು ಚೆನ್ನಾಗಿ ನಡೀತಾ ಇದೆ. ಅದ್ರ ಮೇಲೆಲ್ಲ ನಾವು ಗಮನ ಹರಿಸದೆ ಬರೀ ಆ ಮನೆ ಬಗ್ಗೆನೇ ನೆನ್ಸ್ಕೊಂಡು ತಲೆ ಕೆಡಿಸ್ಕೊಂಡ್ಬಿಟ್ರೆ ಮಿಕ್ಕಿದೆಲ್ಲ ಹಾಳು ಮಾಡ್ಕೊಂಡ್ಬಿಡ್ತೀವಿ. ನಮ್ಮ ಒಂದು ಅದ್ಭುತವಾದ ಒಂದು ಗುರುಗಳಿದ್ದಾರೆ, ಇವ್ರ ಗುರುಗಳೆಲ್ಲ ಒಂದು ದೇವರ ತರಾನೇ ಇವ್ರನ್ನ ನೋಡ್ತಾರೆ, AbrahamHicks ಅಂತ. ಇವ್ರ ವಿಡಿಯೋಗಳನ್ನ ಒಂದ್ ಕಾಲದಲ್ಲಿ ನಾನು ತುಂಬಾ ಕೇಳ್ತಿದ್ದೆ. ಅವ್ರೊಂದು ಅದ್ಭುತವಾದ ಮಾತು ಹೇಳೋರು, ನಿಮ್ಮ ಜೀವನದಲ್ಲಿ ಹತ್ತು ವಿಷಯಗಳಿದೆ. ಹತ್ತು ವಿಷಯಗಳಲ್ಲಿ ಒಂಬತ್ತು ವಿಷಯ ಸೂಪರ್ ಆಗಿ ನಡೀತಾ ಇದೆ, ಒಂದು ವಿಷಯದಲ್ಲಿ ಏನೋ ಸಮಸ್ಯೆ ಇದೆ. ಆರೋಗ್ಯದ ವಿಷಯ ಅನ್ಕೊಳ್ಳೋಣ, ಅಥವಾ ಆರೋಗ್ಯನೂ ಬೇಡ, ಹಣದ ವಿಷಯದಲ್ಲಿ ಏನೋ ಸಮಸ್ಯೆ ಇದೆ. ನೀವು ಆ ಒಂಬತ್ತು ಅದ್ಭುತವಾದ ವಿಷಯ ಏನ್ ನಡೀತಾ ಇದೆ ಅದ್ರ ಮೇಲೆ ಗಮನ ಹರಿಸದೆ, ಈ ಒಂದು ವಿಷಯ ಯಾವ ಚೆನ್ನಾಗಿ ನಡೀತಾ ಇಲ್ಲ ಅದ್ರ ಮೇಲೆ ಜಾಸ್ತಿ ಗಮನ ಹರಿಸಿದ್ರೆ ವೆರಿ ಸೂನ್, ಆದಷ್ಟು ಬೇಗ ಈ ಒಂಬತ್ತು ವಿಷಯಗಳು ನಡೆಯೋದು ನಿಂತೋಗುತ್ತೆ. ಅದೇ ರೀತಿ ಉಲ್ಟಾ, ಒಂಬತ್ತು ವಿಷಯಗಳು ಕೆಟ್ಟದಾಗಿ ನಡೀತಾ ಇದೆ, ಒಂದು ವಿಷಯ ಚೆನ್ನಾಗಿ ನಡೀತಾ ಇದೆ, ಅದ್ರ ಮೇಲೆ ನೀವು ಗಮನ ಹರಿಸಿದ್ರೆ ಈ ಒಂಬತ್ತು ವಿಷಯಗಳು ಆದಷ್ಟು ಬೇಗ ಚೆನ್ನಾಗಿ ನಡೆಯೋದಕ್ಕೆ ಶುರು ಆಗ್ಬಿಡುತ್ತೆ. ಸೊ ನಾವು ಎಲ್ಲಿ ಗಮನ ಹರಿಸ್ತೀವೋ ಅಲ್ಲಿಗೆ ಶಕ್ತಿ ಎಲ್ಲ ಹೋಗುತ್ತೆ. ಸೊ ಹಾಗಾಗಿ ನಿಮ್ ಜೀವನದಲ್ಲಿ ಏನ್ ಬೇಕು, ನಿಮ್ಮ cup R C B cup ತರ ನಿಮ್ಮ ಜೀವನದ ಕಪ್ ಏನಿದೆಯೋ ಆ ಕಪ್ ಮೇಲೆ ಎಲ್ಲಾ ಗಮನನ ಹರಿಸಿ, ಆ ಕಪ್ ನನಗ್ ಬರ್ತಿಲ್ಲ ಅಂತ ಆತಂಕ, ಅದು ಆ ಕಪ್ ಬಗ್ಗೆ ಪಾಸಿಟಿವ್ ಆಗೋ ಯೋಚಿಸ್ತಾ ಇಲ್ಲ, ಬರೀ ನೆಗೆಟಿವ್ ಆಲೋಚನೆಗಳು, ಯಾವಾಗ ಆಗತ್ತೆ, ಹೆಂಗಾಗತ್ತೆ, ಆಗುತ್ತೋ ಇಲ್ವೋ, ಈ ರೀತಿ ನೀವು ಆತಂಕನ ಎಲ್ಲ ಎನರ್ಜಿ ಕೊಡ್ತಾ ಇದ್ರೆ ಮಿಕ್ಕಿದ ಎಲ್ಲಾ ಜೀವನದ ಎಲ್ಲಾ ಜೀವನದ ಎಲ್ಲಾ ಕ್ಷೇತ್ರಗಳಲ್ಲೂ ನಿಮ್ಮ ಎನರ್ಜಿ ಡೌನ್ ಆಗ್ತಾ ಹೋಗುತ್ತೆ ವೆರಿ ಸೂನ್. ಹಾಗಾಗಿಯೇ ನಿಮಗೆ ಎಲ್ಲತ್ರಲ್ಲೂ ರಿಸಲ್ಟ್ ಡೌನ್ ಆಗ್ತಾ ಹೋಗುತ್ತೆ. ಸೊ ನಾವ್ ಏನ್ ಮಾಡ್ಬೇಕು, ನಮ್ಗೆ ಏನ್ ಬೇಕೋ ಅದನ್ನ ಪಾಸಿಟಿವ್ ಆಗಿ ವಿಜುವಲೈಸ್ ಮಾಡಾದ್ಮೇಲೆ ಅದ್ರ ಕೆಲಸ ಮುಗೀತು. ನೀವು ಒಂದ್ಸತಿ ವಿಜುವಲೈಸ್ ಮಾಡ್ತಿರೋ ದಿನದಲ್ಲಿ, ಎರಡ್ ಸತಿ ವಿಜುವಲೈಸ್ ಮಾಡ್ತಿರೋ, ಅಥವಾ ಒಂದೇ ಸತಿ ಜೀವನದಲ್ಲಿ ವಿಜುವಲೈಸ್ ಮಾಡಿ ಮರ್ತ್ ಬಿಡ್ತಿರೋ, ಅದ್ ನಿಮ್ ಇಷ್ಟ. ನೀವು ಅದಕ್ಕೆ ನೆಗೆಟಿವ್ ಎನರ್ಜಿ ಕೊಡ್ಲಿಲ್ಲ ಅಂದ್ರೆ ಸಾಕು. ಪಾಸಿಟಿವ್ ಎನರ್ಜಿ ಒಂದ್ ಸತಿ ಕೊಟ್ರೆ ಸಾಕು ಗೆಳೆಯರೆ. ಎಷ್ಟೊಂದ್ ಜನ ನನ್ನ ಕೇಳ್ತಾರೆ, ಸರ್ ವಿಜುವಲೈಸೇಷನ್ ಒಂದೇ ಸತಿ ಮಾಡಿದ್ರೆ ಸಾಕ, ಎಷ್ಟೊಂದ್ ಸತಿ ಮಾಡ್ಬೇಕಾ ಅಂತ. ವಿಜುವಲೈಸೇಷನ್ ಪ್ರತಿದಿನ ಬೆಳಗ್ಗೆ ಸಂಜೆ ಏನಕ್ಕೆ ನಾವ್ ಹೇಳ್ತೀವಿ ಅಂದ್ರೆ, ಸೊ that ನೀವು ನೆಗೆಟಿವ್ ಎನರ್ಜಿ ಏನ್ ಕೊಡ್ತೀರಾ ಅದನ್ನ ಬ್ಯಾಲೆನ್ಸ್ ಮಾಡೋಣ ಅಂತ. ನೀವು ಅದ್ರ ಬಗ್ಗೆ ಯೋಚಿಸೋದನ್ನ ಬಿಟ್ಬಿಟ್ಟು ಒಂದ್ಸತಿ ನೀವು ಕರೆಕ್ಟ್ ಆಗಿ ವಿಜುವಲೈಸ್ ಮಾಡ್ಬಿಟ್ಟು ಅದ್ರ ಬಗ್ಗೆ ಮರ್ತ್ಬಿಟ್ಟು ಬೇರೆ ನಿಮ್ ಕೆಲ್ಸದಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಳಕ್ ಸಾಧ್ಯ ಆದ್ರೆ ನೀವು ಒಂದ್ಸತಿ ವಿಜುವಲೈಸ್ ಮಾಡಿದ್ರು ಸಾಕು. ಬಟ್ ನಾವ್ ಹಂಗ್ ಮಾಡ್ತೀವಾ? ಏನ್ ನಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ವೋ, ಇಂಪಾರ್ಟೆನ್ಸ್ ಇರಲ್ವೋ ಅದ್ರ ಬಗ್ಗೆ ಹಂಗ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ನಾನು ಬೈಕ್ ಮ್ಯಾನಿಫೆಸ್ಟ್ ಮಾಡಿದೆ ಅಂತ ಹೇಳ್ದೆ. ಬೈಕ್ ಮ್ಯಾನಿಫೆಸ್ಟ್ ಮಾಡಿದಾಗ ನನಗೆ ಅದ್ರ ಬಗ್ಗೆ ಏನು ಅಂತ ಆಸಕ್ತಿ ಇರ್ಲಿಲ್ಲ. ನೋಡಿದ್ದೆ, ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಆಸೆ ಪಟ್ಟೆ, ಬಟ್ ಅದ್ ನನ್ಗಲ್ಲ ಅನ್ಸಿದೆ, ಬಿಟ್ಬಿಟ್ಟು ನಾನು ಬಂದ್ಬಿಟ್ಟು ನನ್ ಕೆಲ್ಸದಲ್ಲಿ ನಾನು ತೊಡಗಿಸ್ಕೊಂಡೆ. ಒಂದೇ ವಾರದಲ್ಲಿ ಬೈಕ್ ಮನೆ ಮುಂದೆ ಬಂದ್ ನಿಂತ್ಬಿಡ್ತು. ಮ್ಯಾನಿಫೆಸ್ಟ್ ಮಾಡ್ಬಿಟ್ಟೆ ಬೈಕನ್ನ. ಯಾಕಂದ್ರೆ ಅದ್ರ ಬಗ್ಗೆ ನಾನು ಅಷ್ಟೊಂದು ಯೋಚಿಸ್ಲೇ ಇಲ್ಲ, ಒಂದ್ಸತಿ ಯೋಚಿಸಿ ಮರ್ತ್ಬಿಟ್ಟೆ. ಆದ್ರೆ ನನ್ ಸಿನಿಮಾ ಬಗ್ಗೆ ಹೆಂಗ್ ನನ್ ಕೈಯಲ್ಲಿ ಮಾಡಕ್ಕಾಗತ್ತಾ? ಪ್ರತಿ ದಿನ ಪ್ರತಿ ಕ್ಷಣ ಸಿನಿಮಾ ಯಾವಾಗ ಆಗುತ್ತೋ ಹೆಂಗಾಗುತ್ತೋ ಇದೇ ಯೋಚಿಸ್ತಾ ಇರ್ತೀನಿ. ಸೊ ಹಾಗಾಗಿ ಅಲ್ಲಿ ನಾನು ವಿಜುವಲೈಸೇಷನ್ ಮಾಡೋದ್ರ ಮುಖಾಂತರ ದೃಶ್ಯೀಕರಣ ದೃಷ್ಟೀಕರಣ ಎಲ್ಲ ಮಾಡ್ತಾ ಆ ನೆಗೆಟಿವ್ ನ ಬ್ಯಾಲೆನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ತಕಡಿನ ಪಾಸಿಟಿವ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಈ ಕಡೆ ತೂಗ್ಸಕ್ ಟ್ರೈ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಒಂದ್ಸತಿ ಚೆನ್ನಾಗಿ ವಿಜುವಲೈಸ್ ಮಾಡಿದ್ರು ಓಕೆ, ಇಲ್ಲ ಪ್ರತಿದಿನ ಬೆಳಗ್ಗೆ ಸಂಜೆ ವಿಜುವಲೈಸ್ ಮಾಡಿದ್ರು ಓಕೆ, ವಿಜುವಲೈಸ್ ಮಾಡಿ ಅಷ್ಟೇ. ಆ ಗುರಿಗೆ ಬೇರೆ ಏನು ಮಾಡ್ಬೇಕಾಗಿಲ್ಲ. ಈಗ ನಿಮ್ಮ ಜೀವನದಲ್ಲಿ ಏನೆಲ್ಲ ನಡೀತಾ ಇದೆ ಆ ಗುರಿ, ಈಗ ಮನೆ ಸೇಲ್ ಮಾಡ್ಬೇಕು ಅಂದ್ರೆ ಅದಕ್ಕೆ ನಾನು ಏನ್ ಆಕ್ಷನ್ ತಗೋಬಹುದು, ಸಣ್ಣದಾಗಿ ಈ ಕ್ಷಣದಲ್ಲಿ ನನ್ನ ಕೈಯಲ್ಲಿ ಏನ್ ಮಾಡಕ್ಕಾಗುತ್ತೋ ಅದನ್ನ ನಾನು ಮಾಡ್ತಾ ಹೋಗ್ಬೇಕು. ಮತ್ತೆ ಇನ್ನೊಂದು ವಿಜುವಲೈಸ್ ಮಾಡುವಾಗ ನಾನು ಏನ್ ಹೇಳ್ದೆ, ಎಂಡ್ ರಿಸಲ್ಟ್ ನ ವಿಜುವಲೈಸ್ ಮಾಡಿ ಯಾವ ತರ ಆಗುತ್ತೆ ಹೆಂಗಾಗುತ್ತೆ ಅದ್ ನೀವು ಯೋಚಿಸ್ಬೇಡಿ. ನೋಡಿ, ಹದಿನೆಂಟು ವರ್ಷ ಆದ್ಮೇಲೆ ಕಪ್ಪನ್ನ ಗೆದ್ದಿದೀವಿ. ಆದ್ರೆ ಅದ್ ಎಷ್ಟು ಖುಷಿ ಕೊಡ್ತು ನೀವು ಯೋಚಿಸ್ ನೋಡಿ. ಯಾರಿಗಾದ್ರೂ ಈಗ ಆರ್ ಸಿ ಬಿ ಕಪ್ ಗೆದ್ದಿಲ್ಲ ಅನ್ನೋ ಬೇಜಾರು ಇದೆ ಅನ್ಕೊಂಡಿದೀರಾ? ಎಲ್ರ ಎದೆನಲ್ಲೂ ಎಷ್ಟು ಖುಷಿ ಇವತ್ತು ತುಂಬಿದೆ ಅಂದ್ರೆ ಹದಿನೆಂಟು ವರ್ಷದ ನೋವೆಲ್ಲ ಮರೆತು ಹೋಯ್ತು. ಅದ್ಭುತವಾದ ಒಂದು ಗೆಲುವು ಸಿಕ್ಕಿದೆ, ಅದ್ಭುತವಾದ ಆಟ ಆಡಿದ್ದಾರೆ ಆರ್ ಸಿ ಬಿನವರು. ಅದ್ಭುತವಾಗಿ ಆಟ ಆಡಿ ಅದ್ಭುತವಾದ ಗೆಲುವನ್ನ ತಂದ್ಕೊಟ್ಟು, ಈಗ ಇನ್ನೊಂದು ವರ್ಷ ಬಿಟ್ಟು ನೀವು ಮಾತಾಡಿದಾಗ ಯಾರಿಗೂ ಆ ಹದಿನೆಂಟು ವರ್ಷ ನೆನಪೇ ಬರಲ್ಲ, ಹದಿನೇಳು ವರ್ಷ ನೆನಪೇ ಬರಲ್ಲ, ಗೆದ್ದಿದ್ ಮಾತ್ರ ನೆನಪಿರುತ್ತೆ. ಸತ್ಯನ ಸುಳ್ಳ ಗೆಳೆಯರೆ? ಹಾಗೆ ಜೀವನ ನಡೆಯೋದು. ನಿಮ್ಗೆ ಭಗವಂತ ಒಂದು ವಿಷಯದಲ್ಲಿ ಕಾಯೋ ತರ ಮಾಡ್ತಿದ್ದಾನೆ, ಸ್ವಲ್ಪ ಡಿಲೇ ಮಾಡ್ತಿದ್ದಾನೆ ಅಂದ್ರೆ ಏನೋ ಒಂದು ದೊಡ್ಡ ಕಾರಣ ಇರುತ್ತೆ, ಅದು ಸರಿಯಾದ ರೀತಿನಲ್ಲಿ ನಡೆಯುತ್ತೆ. ಸೊ ನೀವು ಜಸ್ಟ್ ತಾಳ್ಮೆನ ಇಟ್ಕೊಂಡು ಈ ಕ್ಷಣದಲ್ಲಿ ನಿಮ್ಮ ಹತ್ರ ಏನ್ ಕೆಲ್ಸ ಇದೆಯೋ ಅದನ್ನ ನೀವು ಮಾಡಿ. ಕೆಲ್ಸ ಇಲ್ಲ ಅಂದ್ರೆ ಕೆಲ್ಸ ತಂದ್ಕೊಳ್ಳಿ, ಕೆಲ್ಸ ಮಾಡೋದಕ್ಕೆ ಶುರು ಮಾಡಿ. ಏನೇನೆಲ್ಲ ಚೆನ್ನಾಗ್ ನಡೀತಾ ಇದೆಯೋ ಅದ್ರ ಮೇಲೆ ಫೋಕಸ್ ಮಾಡಿ, ಏನೇನೆಲ್ಲ ಚೆನ್ನಾಗ್ ನಡೀತಾ ಇದೆಯೋ ಅದಕ್ಕೆ ಕೃತಜ್ಞತಾ ಭಾವ ವ್ಯಕ್ತಪಡಿಸಿ. ವಿರಾಟ್ ಕೊಹ್ಲಿನವರು ಬೇರೆ ಎಷ್ಟೊಂದ್ ಸಾಧನೆಗಳನ್ನ ಮಾಡಿದ್ದಾರೆ ಜೀವನದಲ್ಲಿ. ಮದ್ವೆ ಆದ್ರು, ಮಗು ಆಯ್ತು, ಎಷ್ಟೆಲ್ಲ ನಡೀತಾ ಇತ್ತು. ಅದ್ರ ಜೊತೆ ಆರ್ ಸಿ ಬಿ ಮ್ಯಾಚು ನಡೀತಾ ಇತ್ತು, ಅದನ್ನ ಮತ್ತೆ ಮತ್ತೆ ಪ್ರಯತ್ನನೂ ಪಡ್ತಾ ಇದ್ರು. ಒಂದ್ ಮೂರ್ ಸತಿ ಫೈನಲ್ಸ್ಗೂ ಬಂದ್ರು. ಬಟ್ ಬೇರೆ ಏನೇನೋ ಸಾಧನೆಗಳು ಮಾಡಿ ಎಷ್ಟೊಂದು ಅಚೀವ್ಮೆಂಟ್ಸ್ ಜೊತೆ ಜೊತೆಗೆ ನಡೆದಿದೆ. ಸೊ ಅದೇ ರೀತಿ ನಮ್ಮ ಜೀವನದಲ್ಲಿ ಗುರಿಗಳು ಮುಖ್ಯ. ಆ ಗುರಿಗಳಿಗೆ ನಾವು ವಿಜುವಲೈಸೇಷನ್ ಮಾಡೋದು, ಅದ್ರ ಬಗ್ಗೆ ಯೋಚಿಸೋದು ಮುಖ್ಯ. ಆದ್ರೆ ಅದ್ರ ಬಗ್ಗೆನೇ ಯೋಚಿಸ್ಕೊಂಡು ಈ ಕ್ಷಣದಲ್ಲಿ ನನ್ನ ಹತ್ರ ಏನಿದೆಯೋ ಅದನ್ನ ನಾನು ಬಿಡಬಾರ್ದು. ಈ ವ್ಯಕ್ತಿಗೂ ನಾನು ಪೊಲೀಸ್ ಆಗ್ಬೇಕು ಅಂತ ಯಾರಿದ್ದಾರೆ ಅವ್ರಿಗೂ ಅದೇ ಅಂದೆ, ಪೊಲೀಸ್ ಆಗೋದು ಮುಖ್ಯ, ಖಂಡಿತ ಆಗ್ತೀರಾ. ಅದೇ ಪೊಲೀಸ್ ಮಾತ್ರ ಆಗ್ತೀನಿ, ಅದಕ್ ಮಾತ್ರ ಓದ್ತೀನಿ, ಅದ್ರ ಬಗ್ಗೆನೇ ಇಪ್ಪತ್ನಾಲ್ಕು ಗಂಟೆ ಯೋಚಿಸೋದಕ್ಕೆ ಏನೂ ಇರಲ್ಲ. ಒಂದ್ ಐದ್ ನಿಮಿಷ ನೀವು ಪೊಲೀಸ್ ಆಗ್ಬಿಟ್ಟೆ ಅಂತ ವಿಜುವಲೈಸ್ ಮಾಡ್ಕೊಂಡ್ರೆ ಮುಗೀತು, ಅಷ್ಟೇ ನೀವು ಮಾಡ್ಬೇಕಾಗಿರೋದು. ಇಡೀ ದಿನ ವಿಜುವಲೈಸ್ ಮಾಡ್ತೀನಿ ಅಂದ್ರೆ ನಾನು ಹುಚ್ಚಾಗ್ಬಿಡ್ತೀನಿ, ನೀವು ಹುಚ್ಚಾಗ್ಬಿಡ್ತೀರಾ, ಆಗದೇ ಇಲ್ಲ ಅದು. ಸೊ ಇಡೀ ದಿನ ನಾನು ಕೆಲ್ಸ ಮಾಡ್ಬೇಕು, ಏನೇನೆಲ್ಲ ನನಗೆ ಕೆಲ್ಸ ಸಿಗುತ್ತೋ ಅದನ್ನೆಲ್ಲ ಮಾಡ್ಬೇಕು, ನನ್ನನ್ನ ನಾನು ಬ್ಯುಸಿಯಾಗಿ ಇಟ್ಕೋಬೇಕು, ನನ್ನ ಫೀಲಿಂಗ್ಸ್ ನ ನಾನು ಪಾಸಿಟಿವ್ ಆಗಿ ಇಟ್ಕೋಬೇಕು. ವಿರಾಟ್ ಕೊಹ್ಲಿನವ್ರು ನೋಡಿ ಯಾವಾಗ್ಲೂ ಪಾಸಿಟಿವ್ ಆಗೇ ಮಾತಾಡೋದು, ಮ್ಯಾಚ್ ಮ್ಯಾಚ್ ಅಲ್ಲಿ ಸ್ವಲ್ಪ ಹೀಟ್ ಅಲ್ಲಿ ಕೋಪ ಮಾಡ್ಕೊಳ್ಳೋದು ಅದೆಲ್ಲ ಆಗೋದು. ಬಟ್ ಬೇರೆ ಎಲ್ಲಾ ಟೈಮಲ್ಲೂ ಅವರು ಜೀವನನ ನಡೆಸ್ತಾ ಇದ್ರು, ಖುಷಿಯಾಗಿ ಕೆಲಸ ಮಾಡ್ತಾ ಇದ್ರು. ಕೊನೆಗೆ ಇವತ್ತು ಆರ್ ಸಿ ಬಿ ಕಪ್ಪನ್ನು ಗೆದ್ದಿದ್ದಾರೆ. ಅವರು ಒಂದು ರಿಟೈರ್ ಆಗೋ ಟೈಮಲ್ಲಿ ಒಂದು ಒಳ್ಳೆ ಗೆಲುವನ್ನ ನೋಡಿ, ಅದು ಪರ್ಫೆಕ್ಟ್ ಟೈಮಿಂಗ್ ಅಂತ ನಾನೊಂದು ಹೇಳ್ತೀನಿ ಯಾವಾಗ್ಲೂ. ಯೂನಿವರ್ಸ್ ಒಂದು ಪರ್ಫೆಕ್ಟ್ ಟೈಮಿಂಗ್ ಇರುತ್ತೆ. ನೀವು ದೊಡ್ಡ ದೊಡ್ಡ ಸಿನಿಮಾಗಳು ನೋಡಿದ್ರೆ ಹೀರೋಗಳು ಎಷ್ಟಕ್ಕೆಷ್ಟು ವಿಲ್ಲನ್ ಜೊತೆ ಜಗಳ ಆಡ್ತಾರೋ, ಎಷ್ಟಕ್ಕೆಷ್ಟು ಕಷ್ಟ ಅನುಭವಿಸಿ ಗೆದ್ದು ಬರ್ತಾರೋ, ಅಷ್ಟಕ್ಕಷ್ಟು ನಾವು ಆ ಹೀರೋನ ದೊಡ್ಡ ಹೀರೋ ಅಂತ ನೋಡ್ತೀವಿ. ಅದೇ ರೀತಿ ನಮ್ಮ ಜೀವನದಲ್ಲೂ ಕೆಲವೊಮ್ಮೆ ಕಷ್ಟ ಭಗವಂತ ಏನಕ್ಕೆ ಕೊಡ್ತಾನೆ ಅಂದ್ರೆ ನಮ್ಮ ಕಥೆನ ಇನ್ನೂ ದೊಡ್ಡ ದೊಡ್ಡ ಪವರ್ಫುಲ್ ಕಥೆನ ಬರೀತಾ ಇರ್ತಾನೆ. ನಾವು ಎಷ್ಟೊಂದ್ ಸತಿ ನಮ್ಮ ಲಿಮಿಟೆಡ್ ಥಿಂಕಿಂಗ್ ಅಲ್ಲಿ ಸಣ್ಣದಾಗಿ ಯೋಚಿಸ್ತೀವಿ, ಆದ್ರೆ ಭಗವಂತ ದೊಡ್ಡದಾಗಿ ಯೋಚಿಸ್ತಾ ಇರ್ತಾನೆ. ಸೊ ಈಗ ನಾನ್ ಸಿನಿಮಾ ಮಾಡಿಲ್ಲ ಅಂದ್ರೆ ಎಷ್ಟೊಂದ್ ಜನ ಅಂದ್ಕೊಳ್ತಾ ಇರ್ಬೋದು, ಏನ್ ಗುರು ಇವನು ಸಿನಿಮಾ ಮಾಡದೆ ಈ ತರ ಮಾಡ್ತಾ ಕೂತಿದ್ದಾನೆ ಅಂತ. ಆದ್ರೆ ನನಗ್ ಗೊತ್ತು, ಸಿನಿಮಾ ಏನಕ್ಕೆ ಆಗಿಲ್ಲ ಅಂದ್ರೆ, ಸಿನಿಮಾ ಈಗ ಎಲ್ಲರೂ ಸಿನಿಮಾ ಮಾಡೋ ತರ ಆಗ್ಬಿಟ್ಟಿದೆ, ಎಷ್ಟೊಂದ್ ಜನ ಸಿನಿಮಾ ಮಾಡ್ತಿದ್ದಾರೆ. ಆದ್ರೆ ಒಳ್ಳೆ ಸಿನಿಮಾಗಳು ಕಡಿಮೆ ಇದೆ, ಒಪ್ಕೊಳ್ತೀನಿ. ಬಟ್ ನಾನ್ ಹೇಗ್ ನೋಡ್ತೀನಿ ಈ ಡಿಲೇನ ಅಂದ್ರೆ, ಭಗವಂತ ಬರೀ ಸಿನಿಮಾ ಮಾಡೋದಲ್ಲ, ಅದ್ರ ಜೊತೆ ಎಷ್ಟೊಂದು ಜನಕ್ಕೆ ಅವ್ರ ಕನ್ಸುಗಳನ್ನು ಪೂರೈಸ್ಕೊಳ್ಳೋದಕ್ಕೊಂದು ಅವಕಾಶ ಕೊಟ್ಟಿದ್ದಾನೆ. ಸಿನಿಮಾ ಜೊತೆ ಜೊತೆಗೆ ಒಬ್ಬ ಸಿನಿಮಾ ನಟ, ಒಬ್ಬ ಸಿನಿಮಾ ನಿರ್ದೇಶಕ ಲೈಫ್ ಕೋಚು ಆದ್ರೆ ಎಷ್ಟು ಚೆನ್ನಾಗಿರುತ್ತೆ. ಈಗ ಯಶ್ನವರು ಪಾಸಿಟಿವ್ ಆಗಿ ಒಂದು ಮೆಸೇಜ್ ಕೊಟ್ಟಾಗ ಎಷ್ಟು ಜನಕ್ಕೆ ಅದರಿಂದ ಸಡನ್ ಆಗಿ ಲೈಕ್ ಅವ್ರ ಮನ್ಸಲ್ಲಿ ಒಂದು ಸ್ಫೂರ್ತಿ ಬರುತ್ತೆ, ಅವ್ರ ಮನ್ಸಲ್ಲಿ ಒಂದು ಇಂಪ್ಯಾಕ್ಟ್ ಆಗುತ್ತೆ. ಏನಕ್ಕೆ ಆ ತರ ಒಬ್ಬ ಸಾಧಕ ಮಾತಾಡಿದಾಗ ಅದಕ್ಕಷ್ಟು ಬೆಲೆ ಇದೆ. ಸೊ ನಾನು ಈಗ ಸಿನಿಮಾ ನಟ ಆಗೋದಷ್ಟೇ ಅಲ್ಲದೆ ಅದರ ಜೊತೆ ನನ್ನ ಜೀವನದಲ್ಲಿ ಎಲ್ಲಾ ಪಾಠಗಳನ್ನ ಕಲಿತಾ ಇರೋದ್ರಿಂದ ನಾಳೆ ನಾನೊಂದು ದೊಡ್ಡ ಸಿನಿಮಾ ಮಾಡಿ ಸಾಧಕ ಆದಾಗ ಇದೇ ಮಾತುಗಳನ್ನ ಹೇಳಿದಾಗ ಜನ ಇನ್ನೂ ಬೆಲೆ ಕೊಟ್ಟು ಕೇಳ್ತಾರೆ, ಅದು ಇನ್ನೂ ಜನಕ್ಕೆ ತಲುಪುತ್ತೆ. ಇಡೀ ಪ್ರತಿಯೊಂದು ಕರ್ನಾಟಕದ ಪ್ರತಿಯೊಂದು ಮನೆಯಲ್ಲೂ hooponopono ಹೇಳ್ತಾ ಇರ್ಬೇಕು, ಆಕರ್ಷಣೆಯ ನಿಯಮವನ್ನ ಬಳಸ್ಕೋಬೇಕು, ಪ್ರತಿದಿನ ಪಾಸಿಟಿವ್ ಆಗಿ ಯೋಚಿಸ್ಬೇಕು, ಪ್ರತಿದಿನ ಅವ್ರಿಗೆ ಏನ್ ಬೇಕೋ ಅದ್ರ ಬಗ್ಗೆನೇ ಯೋಚಿಸ್ಬೇಕು. ಈ ತರ ಆದ್ರೆ ಎಷ್ಟು ಚೆನ್ನಾಗಿರುತ್ತೆ. ಸೊ ನಾನ್ ಸಿನಿಮಾ ಮಾಡದೇ ಇರೋದನ್ನ ಒಂದು ಒಳ್ಳೆ ವಿಷಯ ಅಂತಾನೆ ಅನ್ಕೋತೀನಿ. ಕರೆಕ್ಟ್ ಟೈಮಲ್ಲಿ ಆಗತ್ತೆ ಅನ್ನೋ ನಂಬಿಕೆ ನನಗೆ ಸಂಪೂರ್ಣವಾಗಿದೆ. ಹಾಗಾಗಿ ನನ್ಗೆ ಈಗ ಈ ಕ್ಷಣದಲ್ಲಿ ನನ್ನ ಕೈಯಲ್ಲಿ ಏನ್ ಮಾಡೋದಕ್ಕಾಗತ್ತೆ, ನನ್ನ ಜ್ಞಾನನ ನಿಮ್ ಜೊತೆ ಹಂಚ್ಕೋಬಹುದು. ಈ ಯೂಟ್ಯೂಬ್ ವಿಡಿಯೋ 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 ಮಾಡ್ತಾ ಇದ್ದೀನಿ. ಈ ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ ನಾನು ಬಂದು ಕೂತ್ಕೊಂಡಾಗ ನನ್ ಸಿನಿಮಾ ಯಾವಾಗ ಆಗತ್ತೆ, ಸಿನಿಮಾ ಆಗುತ್ತೋ ಇಲ್ವೋ, ನನ್ನ ಫ್ರೆಂಡ್ಸ್ ಎಲ್ಲ ಸಿನಿಮಾ ಮಾಡ್ಬಿಡ್ತಾ ಇದಾರೆ, ನಂದಾಗುತ್ತೋ ಇಲ್ವೋ, ಈ ತರ ನಾನು ಯೋಚಿಸ್ತಾ ನಿಮ್ ಹತ್ರ ಮಾತಾಡಿದ್ರೆ ಆ ಎನರ್ಜಿ ನಿಮಗೆ ತಾಕತ್ತೆ. ನಾನ್ ಬಾಯಲ್ಲಿ ಬೇಕಾದ್ರೆ ತುಂಬಾ ಪಾಸಿಟಿವ್ ಆಗಿ ಮಾತಾಡ್ಬೋದು, ಆದ್ರೆ ನನ್ನ ಹೃದಯದಲ್ಲಿ ಆ ತರ ಆಲೋಚನೆಗಳಿದ್ರೆ ಆ ಎನರ್ಜಿ ತಾಕತ್ತೆ. ನೋಡಿ, ನಾನು ನಿಮ್ಗೊಂದು ಸಣ್ಣ ವಿಷಯ ಹೇಳ್ತೀನಿ. OrangeKannadaka ಯೂಟ್ಯೂಬ್ ಚಾನಲ್ ಆರು ವರ್ಷ ಹಳೆ ಚಾನಲ್, ಅವಾಗಿಂದ ನಾನು ವಿಡಿಯೋ ಹಾಕ್ತಾ ಇದ್ದೀನಿ. ಆದ್ರೆ ಈಗ ಸಡನ್ ಆಗಿ ವಿಡಿಯೋಗಳೆಲ್ಲ ಜನಕ್ಕೆ ತಲುಪೋದಕ್ ಶುರುವಾಯ್ತು. ತುಂಬಾ ಜನ ವಾಪಸ್ ಬಂದು ಸರ್ ಹೇಗೆ ಸರ್, ಇದು ಸರ್, ಅದು ಸರ್ ಅಂತ ಕೇಳೋದಕ್ ಶುರು ಮಾಡಿದ್ರು. ನಾನೇನು ಹೊಸದಾಗಿ ಮಾಡೇ ಇಲ್ಲ. ಇನ್ಫ್ಯಾಕ್ಟ್ ಸ್ವಲ್ಪ ದಿನ ನಾನು ವಿಡಿಯೋಗಳೇ ಹಾಕೋದ್ ಬಿಟ್ಬಿಟ್ಟಿದ್ದೆ. ಆದ್ರೂ ಚಾನಲ್ ಜನರನ್ನ ರೀಚ್ ಆಗ್ತಾ ಇದೆ. ಏನಕ್ಕೆ? ಮಾತಿಗೆ ಅಷ್ಟೊಂದು ಶಕ್ತಿ ಇಲ್ಲ, ಎನರ್ಜಿ ಒಳಗಿಂದ ಬರೋದು. ಸೊ ಈಗ ನನ್ನ ಫ್ರೀಕ್ವೆನ್ಸಿ ಆ ತರ ಇಂಪ್ರೂವ್ ಆಗಿರೋದ್ರಿಂದ ಜನಕ್ಕೆ ನನ್ನ ವಿಷಯ ತಲುಪ್ತಾ ಇದೆ, ಜನಕ್ಕೆ ಆ ಎನರ್ಜಿ ತಲುಪ್ತಾ ಇದೆ. ಹಾಗಾಗಿ ಜನ ನನ್ನ ಕೇಳ್ಕೊಂಡ್ ಬರ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಮ ಗುರಿನ ವಿಜುವಲೈಸ್ ಮಾಡ್ಕೊಳ್ಳಿ. ಈ ಕ್ಷಣದಲ್ಲಿ ಏನ್ ಮಾಡೋದಕ್ಕಾಗತ್ತೋ ಅದನ್ನ ಮಾಡಿ. ಈ ಕ್ಷಣದಲ್ಲಿ ನಿಮ್ಮನ್ನ ಪಾಸಿಟಿವ್ ಆಗಿ ಇಟ್ಕೊಳ್ಳೋದಕ್ಕಾಗತ್ತೆ, ಏನೇ ಪಾಸಿ ಪಾಸಿಟಿವ್ ಆಗಿ ಇಟ್ಕೊಳ್ಳೋದಕ್ಕೆ ಏನೇನೆಲ್ಲ ಮಾಡೋದಕ್ಕಾಗತ್ತೋ ಅದನ್ನ ಮಾಡಿ. ಮತ್ತೆ ಏನೇನೆಲ್ಲ ನಿಮ್ಮ ಜೀವನದಲ್ಲಿ ಚೆನ್ನಾಗಿ ನಡೀತಾ ಇದೆಯೋ ಅದಕ್ಕೆಲ್ಲ ಕೃತಜ್ಞತೆ ಹೇಳಿ. ಏನೇನೆಲ್ಲ ಬೇಕೋ ಅದನ್ನೆಲ್ಲ ವಿಜುವಲೈಸ್ ಮಾಡ್ತಾ ಹೋಗಿ. ಬಟ್ ಬಟ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಈ ಕ್ಷಣದಲ್ಲಿ ನೀವು ಅವ್ರು ಪೊಲೀಸ್ ಆಗ್ಬೇಕು ಅಂತ ಹೊರಟಿದ್ದಾರೆ, ಆದ್ರೆ ಈ ಕ್ಷಣದಲ್ಲಿ ಟ್ಯೂಷನ್ ಮಾಡ್ತಾ ಇದ್ದಾರೆ. ನಾನ್ ಸಿನಿಮಾ ಮಾಡ್ಬೇಕು ಅಂತ ಹೊರಟಿದ್ದೀನಿ, ಆದ್ರೆ ಈ ಕ್ಷಣದಲ್ಲಿ ನಿಮ್ ಜೊತೆ lawofattraction ಹೇಳ್ಕೊಡ್ತಾ ಇದ್ದೀನಿ. Completely okay. ಏನಾದ್ರೂ ಮಾಡಿ, ಖುಷಿಯಾಗಿ ಮಾಡಿದಷ್ಟು, ನಮ್ಮ ಫ್ರೀಕ್ವೆನ್ಸಿ ಹೈ ಆದಷ್ಟು. ನಮ್ಮ ಇನ್ನೊಂದು ಗುರುಗಳೇ ಹೇಳ್ತಾರೆ, ನಾವೆಲ್ಲ ಏನ್ ಅಂದ್ಕೊಳ್ತೀವಿ, ನಾನೊಂದು ಎಕ್ಸಾಮ್ ಕ್ಲಿಯರ್ ಆಗ್ಬೇಕು ಅಂದ್ರೆ ಓದ್ಬೇಕು, ಅದು ಒಂದೇ ದಾರಿ ಅಂತ ಅಂದ್ಕೊಳ್ತೀವಿ. ನಾನ್ ಕಲ್ತಿದ್ದು ಆಕರ್ಷಣೆಯ ನಿಯಮ ತಿಳ್ಕೊಂಡ್ಮೇಲೆ ಕಲ್ತಿದ್ದು, ಎಕ್ಸಾಮ್ ಕ್ಲಿಯರ್ ಮಾಡ್ಬೇಕು ಅಂದ್ರೆ ಫ್ರೀಕ್ವೆನ್ಸಿ ಹೈ ಆದಾಗ ನೀವು ಓದಿಲ್ಲ ಅಂದ್ರು, ನಾನು ಎಷ್ಟೊಂದ್ ಸತಿ ಈ ತರ ನನ್ನ ಜೀವನದಲ್ಲಾಗಿದೆ, ನಾನು ಓದಿರೋದೇ ಐದ್ ಕ್ವೆಶನ್, ಅದೇ ಐದ್ ಕ್ವೆಶನ್ ಎಕ್ಸಾಮ್ ಅಲ್ಲಿ ಬಂದು ನನಗೆ ಫುಲ್ ಮಾರ್ಕ್ಸ್ ಬಂದಿದೆ. ನಾನ್ ಬೇರೆ ಏನಾದ್ರು ಕ್ವೆಶನ್ ಬಂದಿದ್ರೆ ನಾನು ಮಾರ್ಕ್ಸ್ ತುಂಬಾ ಕಡಿಮೆ ಆಗ್ಬಿಡೋದು. ನಾನು of course hundred out of hundred ಎಲ್ಲ ತೆಗ್ದಿದ್ದೀನಿ, ಸೊ ಫೇಲ್ ಆಗೋದು ಅಷ್ಟೊಂದು ಸಾಧ್ಯ ಇರ್ತಾ ಇರ್ಲಿಲ್ಲ. ಬಟ್ ಮಾರ್ಕ್ಸ್ ಕಡಿಮೆ ಆಗೋ ಸಾಧ್ಯತೆಗಳು ಬಹಳ ಇತ್ತು. ಆದ್ರೆ ನಾನು ಓದಿರೋ ಐದ್ ಕ್ವೆಶನ್ನೇ ಬಂದಿದ್ರಿಂದ ನನಗೆ ಹೈ ಮಾರ್ಕ್ಸ್ ಬರೋದು. ಸೊ ಎಷ್ಟೊಂದ್ ಜನ ನೀವೇ ನಿಮ್ ಜೀವನದಲ್ಲಿ ನೋಡಿ, ಎಷ್ಟೊಂದ್ ಸತಿ ನಿಮಗ್ ಗೊತ್ತಿರೋ ವಿಷಯನೇ ಇಂಟರ್ವ್ಯೂನಲ್ಲಿ ಕೇಳ್ತಾರೆ, ನಿಮಗ್ ಗೊತ್ತಿರೋ ಪ್ರಶ್ನೆಗಳೇ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಏನಕ್ಕೆ? ಓದ್ ಎಷ್ಟು ಓದಿದ್ವಿ ಎಲ್ಲ ಕಲ್ತ್ಕೊಂಡ್ವಾ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಫ್ರೀಕ್ವೆನ್ಸಿನ ಹೈ ಆಗಿ ಇಟ್ಕೊಂಡಿದೀವ ಅನ್ನೋದೇ ಮುಖ್ಯ. ಸೊ ನೀವು ಕಪ್ಪನ್ನ ಗೆಲ್ಲೋದಕ್ಕೆ ಪ್ರತಿದಿನ ಪ್ರಯತ್ನ ಪಡ್ಬೇಕು, ಕಲಿಬೇಕು, ಆಡ್ಬೇಕು, ಅದೆಲ್ಲ ಇದೆ. ಅದ್ರ ಜೊತೆಗೆ ನಿಮ್ಮ ಜೀವನದ ಬೇರೆ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ನೀವು ಖುಷಿಯಾಗಿರ್ಬೇಕು. ಸೊ ಈ ಕ್ಷಣದಲ್ಲಿ ಏನೆಲ್ಲಾ ನಿಮಗ್ ಖುಷಿ ಕೊಡುತ್ತೆ, ಏನೆಲ್ಲಾ ನೀವು ಮಾಡ್ಬೋದು, ಅದನ್ನ ಮಾಡೋದನ್ನ ಮರಿಬೇಡಿ. ನಾನ್ ಕೆಲ್ಸದ ಬಗ್ಗೆ, ಹಣದ ಬಗ್ಗೆ ಹೇಳುವಾಗ್ಲೂ ಹೇಳ್ದೆ, ಒಂದು ಲಾಯರ್ ಲಾಯರ್ ಆಗೇ ಕೆಲಸ ಮಾಡ್ತೀನಿ, ಆ ತರ ಹಠ ಮಾಡಕ್ ಹೋಗ್ಬೇಡಿ, ಅವಾಗ ಹಣ ಬರಲ್ಲ. ಈಗ ನೋಡಿ, ನಾನು ಲೈಫ್ ಕೋಚಿಂಗ್ ಮಾಡ್ತಾ ಎಷ್ಟು ಜನ ಪ್ರತಿದಿನ ಎಷ್ಟೊಂದು ಅಪಾಯಿಂಟ್ಮೆಂಟ್ಸ್, ನಾನೇ ಈಗ ಯೋಚಿಸ್ತಾ ಇದೀನಿ ಅಪಾಯಿಂಟ್ಮೆಂಟ್ ನಿಲ್ಲಿಸ್ಬೇಕಾ, ಸ್ವಲ್ಪ ಕಡಿಮೆ ಮಾಡ್ಬೇಕಾ ಅಂತ. ಯಾಕಂದ್ರೆ ಅಷ್ಟೊಂದ್ ಜನ ರೀಚ್ ಔಟ್ ಮಾಡ್ತಾ ಇದಾರೆ ಎಲ್ರು ಬಹಳ. ಇವತ್ತು ಸ್ವಲ್ಪ ರಿಸಲ್ಟ್ಸ್ ಕೂಡ ರೆಕಾರ್ಡ್ ಮಾಡಿದೆ, ಖುಷಿಯಾಗಿ ರಿಸಲ್ಟ್ಸ್ ಅನ್ನ ಶೇರ್ ಮಾಡ್ತಾ ಇದ್ದಾರೆ. ಸೊ ನಾನ್ ಅನ್ ಕನ್ಸಲ್ಲೂ ಅನ್ಕೊಂಡಿಲ್ಲ ಗೆಳೆಯರೇ, ನಾನ್ ಸಿನಿಮಾ ಮಾಡ್ತೀನಿ ಅಂತ ಹಠ ಇಟ್ಕೊಂಡು ಕೂತಿದ್ದವನು, ಒಂದ್ ವೆಡ್ಡಿಂಗ್ ವಿಡಿಯೋನು ಮಾಡಲ್ಲ ಅಂತ ಕೂತಿದ್ದೆ. ಬಟ್ ಈಗ ಲೈಫ್ ಕೋಚಿಂಗ್ ಮಾಡ್ತೀನಿ ಅಂದ್ರೆ ನಂಗೆ ನಂಬಕ್ಕಾಗಲ್ಲ. ಬಟ್ ಸಮಸ್ಯೆ ಏನಿದೆ ಇಲ್ಲಿ, ನಾನು ಯಾರಿಗೂ ತೊಂದರೆ ಮಾಡ್ತಿಲ್ಲ, ಎಷ್ಟೊಂದ್ ಜನಕ್ಕೆ ಇದ್ರಿಂದ ಉಪಯೋಗ ಆಗ್ತಿದೆ. ನಾನ್ ಹತ್ತು ವರ್ಷ ಸಿನಿಮಾ ಹೇಳ್ಕೊಟ್ಮೇಲೆ ನಾನ್ ತಿಳ್ಕೊಂಡಿದ್ದೇನು ಅಂದ್ರೆ, ಬರೀ ಎಡಿಟಿಂಗು, ಸಿನಿಮಾಟೋಗ್ರಫಿ, ರೈಟಿಂಗು ಇದೆಲ್ಲ ಹೇಳ್ಕೊಟ್ಟು ಯಾರನ್ನೂ ಸ್ಟಾರ್ ಮಾಡಕ್ ಆಗಲ್ಲ. ಅವ್ರ ತಲೆನಲ್ಲಿ ಅವ್ರಿಗೆ ಎಷ್ಟ ಆಲೋಚನೆಗಳಿಲ್ಲ ಅಂದ್ರೆ, ತಲೆನಲ್ಲಿ ಅಲ್ಲು ಅರ್ಜುನ್ ತರ ಅವ್ರಿಗೆ ಒಂದು ಆಟಿಟ್ಯೂಡ್ ಇಲ್ಲ ಅಂದ್ರೆ, ಬರೀ ಎಡಿಟಿಂಗ್ ತಿಳ್ಕೊಂಡು ಆಕ್ಟಿಂಗ್ ತಿಳ್ಕೊಂಡು ಯಾರು ಸ್ಟಾರ್ ಆಗಲ್ಲ. ಅದಕ್ಕಾಗೆ ನಾನು ಏನ್ ಅನ್ಕೊಂಡೆ, ಫಸ್ಟ್ ಲೈಫ್ ಸ್ಕಿಲ್ಸ್ ಅನ್ನ ಹೇಳ್ಕೊಳ್ಳೋಣ, ಆಲೋಚನೆ. ಅದಕ್ಕೆ ನಮ್ಮ ಕಮ್ಯುನಿಟಿನಲ್ಲಿ super star mind set gym ಅಂತ ಒಂದು ಸ್ಟಾರ್ಟ್ ಮಾಡಿದೀನಿ. ಮನಸ್ಥಿತಿ ಬಗ್ಗೆ, ಮೈಂಡ್ ಸೆಟ್ ಬಗ್ಗೆ ಹೇಳ್ಕೊಡ್ತೀನಿ. ಯಾಕಂದ್ರೆ ನನಗಿದು ನನಗೆ ಪರ್ಸನಲ್ ಆಗಿ ಅರಿವಾಯ್ತು. ಈಗ ವಿರಾಟ್ ಕೊಹ್ಲಿಗೆಲ್ಲ ಈ ಮೈಂಡ್ ಸೆಟ್ ಇದ್ದೇ ಇರುತ್ತೆ. ಯಾಕಂದ್ರೆ ನೀವು ಯೋಚನೆ ನೋಡಿ, ಒಂದು ಇಡೀ ಸ್ಟೇಡಿಯಂ ಜನ ತುಂಬಿಕೊಂಡಿರ್ಬೇಕಾದ್ರೆ ಅವ್ರು ಆ ಬಾಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಆಡ್ಬೇಕು ಅಂದ್ರೆ ಅವ್ರಿಗೆ ಆ ಮೈಂಡ್ ಸೆಟ್ ಆ ತರ ಇರ್ಲೇಬೇಕು. ಅದಕ್ಕೆ ಅವ್ರಿಗೆಲ್ಲ ದೊಡ್ಡ ದೊಡ್ಡ ಕೋಚ್ಗಳಿರ್ತಾರೆ, ಆ ಕೋಚ್ಗಳನ್ನ ಬಳಸ್ಕೊಂಡು ಅವ್ರು ಗೆಲ್ತಾರೆ. ಸೊ ಈ ಒಂದು ಗೆಲುವಿಂದ ನಾವ್ ಈ ಪಾಠಗಳನ್ನ ಪಾಠಗಳನ್ನ ಕಲಿಬೋದು. ಕಪ್ಪಿಗೆ ಆಸೆ ಪಡೋಣ, ಖಂಡಿತ ನಮ್ಮ ಗುರಿಗಳೇನಿದೆ ಅದೇ ನಮ್ಮ ಕಪ್ಗಳು, ಅದನ್ನ ಗೆದ್ದೇ ಗೆಲ್ತೀವಿ. ಅದು ಸ್ವಲ್ಪ ನಿಧಾನ ಆದ್ರೂ ಸೂಪರ್ ಆಗಿ ಭಗವಂತ ಗೆಲ್ಲಿಸ್ತಾನೆ. ಆದ್ರೆ ಈ ಕ್ಷಣದಲ್ಲಿ ನಿಮ್ಮ ಜೀವನದಲ್ಲಿ ಏನೇನೆಲ್ಲ ಒಳ್ಳೆ ವಿಷಯ ನಡೀತಾ ಇದೆ, ಯಾರ್ಯಾರೆಲ್ಲ ಒಳ್ಳೆ ಜನ ಇದ್ದಾರೆ, ಏನೇನೆಲ್ಲ ಅವಕಾಶಗಳಿದೆ, ಅವಕಾಶಗಳಿಲ್ಲ ಅಂದ್ರೆ ಸೃಷ್ಟಿ ಮಾಡ್ಕೊಳ್ಳಿ.
ನಾನೀಗ ಲೈಫ್ ಕೋಚಿಂಗ್ ನಾನು ನಾನ್ ಸೃಷ್ಟಿ ಮಾಡ್ಕೊಂಡಿದ್ದು, ನಾನ್ ಕಲ್ತೆ, ಕಷ್ಟಪಟ್ಟು ಇದ್ರ ಬಗ್ಗೆ ತಿಳ್ಕೊಂಡೆ, ಇದ್ರ ಬಗ್ಗೆ ಬಹಳಷ್ಟು ಚರ್ಚೆ ಮಾಡಿ, ಬಹಳಷ್ಟು ಯೋಚಿಸಿ, ಬಹಳಷ್ಟು ಅಧ್ಯಯನ ಮಾಡಿ ಇವತ್ ಕಲ್ತ್ಕೊಂಡಿರೋದಕ್ಕೆ ಅದನ್ನ ನಿಮ್ ಜೊತೆ ಹಂಚ್ಕೊಳ್ಳೋದಕ್ಕಾಗ್ತಿದೆ. ಸೊ ಅವಕಾಶಗಳನ್ನ ಸೃಷ್ಟಿ ಮಾಡ್ಕೊಳ್ಳಿ, ಸುಮ್ನೆ ಕೂರ್ಬೇಡಿ. ಯಾವ್ದೋ ಒಂದು ಗುರಿನ ಇಟ್ಕೊಂಡು ಅದನ್ನ ಮಾತ್ರ ಮಾಡ್ತೀನಿ ಅಂತ ಹಠ ಮಾಡ್ತಾ ಕೂತ್ಕೊಂಡ್ರೆ ನಿಮ್ಮ ವೈಬ್ರೇಷನ್ ಡೌನ್ ಆಗುತ್ತೆ. ವೈಬ್ರೇಷನ್ ಡೌನ್ ಆದಾಗ ಮಿಕ್ಕಿದ ಎಲ್ಲಾ ಏರಿಯಾನಲ್ಲೂ ನಿಮಗೆ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಹೆಲ್ತ್ ಅಫೆಕ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ರಿಲೇಶನ್ಶಿಪ್ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ, ಎಲ್ಲವೂ ಅಫೆಕ್ಟ್ ಆಗುತ್ತೆ. ಒಂದು ಮನೆ ಕಟ್ಟೋ ಒಂದು ಚಕ್ರದಲ್ಲಿ ಮಿಕ್ಕಿದೆಲ್ಲ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಮನೆ ಅದ್ ಪಾಟಿಗೆ ಅದ್ ಕಟ್ಟಿಸ್ಕೊಳ್ಳುತ್ತೆ. ನೀವು ಅಂದ್ಬಿಟ್ರಿ ಅಲ್ವಾ ಯೂನಿವರ್ಸ್ಗೆ ಮನೆ ಕಟ್ಬೇಕು ಅಂತ, ಅದಾಗತ್ತೆ. ಈಗ ನಿಮ್ ಜೀವನದಲ್ಲಿ ಆರೋಗ್ಯ ಚೆನ್ನಾಗಿದ್ಯಾ, ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿದ್ಯಾ, ಮಕ್ಕಳ ಜೊತೆ ಬಾಂಧವ್ಯ ಚೆನ್ನಾಗಿದ್ಯಾ, ಮಕ್ಕಳ ಜೊತೆ ಟ್ರಿಪ್ ಹೋಗೋದಕ್ಕಾಗತ್ತಾ, ಮಕ್ಕಳ ಜೊತೆ ಸಮಯ ಸ್ಪೆಂಡ್ ಮಾಡೋದಕ್ಕಾಗತ್ತಾ, ಇನ್ನೊಂದ್ ಎರಡು ಕೆಲಸ ಮಾಡೋದಕ್ಕಾಗತ್ತಾ, ಅದ್ರ ಮೇಲೆ ಫೋಕಸ್ ಮಾಡಿ. ಅವಾಗ ಒಂದಿನ ಖಂಡಿತ ನೀವು ಕಪ್ಪನ್ನ ಗೆಲ್ತೀರಾ. ಆರ್ ಸಿ ಬಿ ಹೇಗೆ ಹದಿನೆಂಟು ವರ್ಷದಲ್ಲಿ ಈಗ ಕೊನೆಗೂ ಕಪ್ಪನ್ನ ಹೊಡೆದು ನಮ್ಮೆಲ್ಲರ ಹೃದಯದಲ್ಲಿ ಬಹಳ ಸಂತೋಷ ತುಂಬಿದ್ಯೋ, ಅಥವಾ ನಿಮ್ಮ ಹೃದಯಗಳಲ್ಲೂ ಒಂದಿನ ಆ ಗುರಿ ಸಾಧಿಸೇ ಸಾಧಿಸ್ತೀರಾ. ನನ್ ಗೆಳೆಯ ಪೊಲೀಸ್ ಆಗೇ ಆಗ್ತಾರೆ, ಆ ಹೆಂಗಸು ಮನೆ ಕಟ್ಟೆ ಕಟ್ತಾರೆ, ಖಂಡಿತ ಹಾಗೆ ಆಗತ್ತೆ. ಆದ್ರೆ ಯಾವಾಗ ಆಗ್ಬೇಕು ಅಂತ ನೀವು ಹಠ ಹಿಡಿಬೇಡಿ, ಅದು ಪ್ರಕೃತಿಗ್ ಬಿಟ್ಬಿಡಿ. ವಿಜುವಲೈಸ್ ಮಾಡುವಾಗ ನಾನ್ ಮನೆ ಕಟ್ಟಿದೀನಿ, ಆ ಮನೇಲಿ ಕೂತಿದೀನಿ, ಸಕ್ಕರಾಗಿದ್ದೀನಿ, ಇಷ್ಟೇ ಯೋಚಿಸ್ಬೇಕಾಗಿರೋದು. ಆ ಮನೆ ಹೀಗೆ ಕಟ್ಟದೆ, ಇಷ್ಟು ದುಡ್ಡಲ್ಲೇ ಕಟ್ಟದೆ, ಈ ದಿನಾನೇ ಕಟ್ಟದೆ, ಅದೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅದು ಪ್ರಕೃತಿ ನಮ್ಗಿಂತ ಚೆನ್ನಾಗ್ ಗೊತ್ತು, ಸಕ್ಕಲಾಗಿ ಮಾಡುತ್ತೆ. ಸೊ ಇಷ್ಟು ಈ ವಿಡಿಯೋನಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆರ್ ಸಿ ಬಿ ಕಪ್ ಗೆದ್ದಿದ್ದು ನನಗೂ ತುಂಬಾ ಖುಷಿ ಕೊಡುತ್ತೆ, ಯಾಕಂದ್ರೆ ನಾನು ಅದಕ್ಕೇನೋ ಒಂದು ಸಣ್ಣ ಕಾಂಟ್ರಿಬ್ಯೂಷನ್ ಮಾಡಿದೆ ಅನ್ನೋ ಒಂದು ಖುಷಿನೂ ಇದೆ, ತೃಪ್ತಿನೂ ಇದೆ. ಅಫ್ಕೋರ್ಸ್ ಗೆಲುವು ಎಲ್ರಿಗೂ ಖುಷಿ ಕೊಡುತ್ತೆ. ನಾನೇನ್ ಕ್ರಿಕೆಟ್ ಫ್ಯಾನ್ ಅಲ್ಲ ಗೆಳೆಯರೆ, ಟು ಬಿ ಆನೆಸ್ಟ್, ಆದ್ರೂ ಗೆಲುವು ಎಲ್ರಿಗೂ ಖುಷಿ ಕೊಡುತ್ತೆ. ಮತ್ತೆ ಈ ಸತತವಾಗಿ ಪ್ರಯತ್ನ ಪಟ್ಟು ಒಬ್ಬ ವ್ಯಕ್ತಿ ಗೆದ್ದಾಗ ಅದು ಎಲ್ರಿಗೂ ಒಂದು ಪ್ರೋತ್ಸಾಹ, ಉತ್ಸಾಹ, ಇನ್ಸ್ಪಿರೇಷನ್ ಆಗುತ್ತೆ. ಸೊ ಹಾಗಾಗಿ Virat Kohli is a great inspiration. ನನ್ಗೂ ಅವರು ತುಂಬಾ ದೊಡ್ಡ ಇನ್ಸ್ಪಿರೇಷನ್. ಮತ್ತೆ ಈ ಮ್ಯಾಚ್ ಗೆದ್ದಿರೋದು ನನ್ಗೂ ಬಹಳ ಖುಷಿ ಆಯ್ತು, ಇಡೀ ಕರ್ನಾಟಕಕ್ಕೆ ಖುಷಿ ಆಗಿದೆ. ಸೊ ಆ ಖುಷಿನಲ್ಲಿ ಈ ಪಾಠಗಳನ್ನ ನಾವು ನೆನ್ಪಿಟ್ಕೊಂಡು ನಮ್ಮ ಜೀವನದಲ್ಲೂ ನಮ್ಮ ಕಪ್ಗಳು ಏನೇನಿದೆ ಅದನ್ನು ಗೆಲ್ಲುವಾಗ ಇದೇ ಪಾಠಗಳನ್ನ ಅಳವಡಿಸ್ಕೊಳ್ಳೋಣ. ಏನನ್ನಿಸ್ತು ಈ ವಿಡಿಯೋ? ಹೇಗೆ ನಿಮ್ಗೆ ಈ ಪಾಯಿಂಟ್ಸ್ ಎಲ್ಲ ಕನೆಕ್ಟ್ ಆಯ್ತಾ? ಕಮೆಂಟ್ಸ್ ನಲ್ಲಿ ದಯವಿಟ್ಟು ಚೆನ್ನಾಗಿ ಬರೀರಿ. ಯಾರ್ಯಾರು ಕಮೆಂಟ್ ಮಾಡ್ತಾ ಇದ್ದೀರಾ ನಿಮ್ಮೆಲ್ರಿಗೂ ನನ್ನ ಸಂಪೂರ್ಣ ಪ್ರೀತಿನ ನಾನು ಅರ್ಪಿಸ್ತೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇನ್ನಷ್ಟು ಕಮೆಂಟ್ಸ್ ಅಲ್ಲಿ ತಿಳಿಸ್ತಾ ಇರಿ ಹೇಗ್ ಅನ್ನಿಸ್ತು ಈ ವಿಡಿಯೋಗಳು, ಹೇಗ್ ಅನ್ನಿಸ್ತಾ ಇದೆ. ಎಷ್ಟೊಂದ್ ಜನ ಲೈಫ್ ಕೋಚಿಂಗ್ ಬಂದಾಗ ನೀವು ಶೇರ್ ಮಾಡ್ಕೊಳ್ತಾ ಇದೀರಾ, ಇದಾಯ್ತು ಸರ್, ಅದಾಯ್ತು ಸರ್ ಅಂತ. ಇಲ್ಲೂ ನೀವು ಕಮೆಂಟ್ಸ್ ಅಲ್ಲೂ ಕೂಡ ತಿಳಿಸ್ಬೋದು. ಸೊ ಮುಂದಿನ ವಿಡಿಯೋನಲ್ಲಿ ಸಿಗೋಣ. This is OrangeKannadakaVihaan signing off.